ಸುಬಿ, ಲೇ ಸುಬಿ, ಬೇಗ ಬರ ಹೋಗೋಣ.
ಎಲ್ಲಿಗೆ?
ಮೊದ್ಲು ಹೋಗಿ ಸಂಗೀತ ಕರ್ಕೊಂಬರೋಣ. ಈ ಡಗಾರ್ ಇನ್ನೂ ಎರಡು ಸಲ ಮನೇಲಿದ್ರೆ ಆಸ್ತಿನ ಕಳ್ಕೊಂಡು ಚಿಪ್ ಹಿಡ್ಕೊಂಡು ಚಿಕ್ಕ ಹೋಗ್ಬೇಕಾಗುತ್ತೆ.
ಆಸ್ತಿ ಹೋದ್ರೆ ಹಾಳಾಗ್ ಹೋಗ್ಲಿ. ಈ ಡಗಾರ್ ನಮ್ ಮನೇಲಿದ್ರೆ ನಮ್ ಮಾನ ಮರ್ಯಾದೆ ಮೂರ್ ಕಾಸಿ ಹರಾಜಾಗ್ತಾಳೆ. ನಮ್ ನಿಜವಾದ ಸೊಸೆ ಅಂದ್ರೆ ಸಂಗೀತನೇ. ಏನ್ ಗುಣ, ಏನ್ ನಡತೆ, ನಡೀರಿ ಹೋಗೋಣ.
ಬಾಬಾ.
ಏನಾಯ್ತವ? ಅವ್ವ, ಏನಾಗೈತೆ ಡಾಕ್ಟ್ರೆ?
ಹೆದರ್ಕೊಳ್ಳೋದೇನಿಲ್ಲ, ಎಲ್ಲಿ ಕೈ ಕೊಡಿ. ಕಂಗ್ರಾಚುಲೇಷನ್, ನಿಮ್ ಮಗಳಿಗೀಗ ಮೂರ್ ತಿಂಗಳು. ನಾ ಬರ್ತೀನಿ.
ಡಾಕ್ಟ್ರೆ, ಡಾಕ್ಟ್ರ್ ಹೇಳಿದ್ ದಿಟ ಏನವ್ವ? ಡಾಕ್ಟ್ರ್ ಹೇಳ್ತಿದ್ದಕ್ಕೆ ನನ್ನ ಎದೆ ದಸಕ್ಕಂದೋಯ್ತಲ್ಲವ್ವ. ಇದಕ್ಕೆಲ್ಲ ಯಾರವ್ವ ಕಾರಣ ಹೇಳವ್ವ?
ನಂಗ್ ಗೊತ್ತಿಲ್ಲಪ್ಪ.
ನಂಗ್ ಗೊತ್ತಿಲ್ಲ. ಏನವ್ವ ಹೇಳ್ತಾ ಇರೋದಿದು? ಇದೇನು ಮಕ್ಕಳ ಆಟ ಏನವ್ವ? ಏನವ್ವ ಅದೇನ್ ನಡೀತು ಅಂತ ಬಿಡಿಸಿ ಹೇಳವ್ವ, ಹೇಳವ್ವ.
ಅವತ್ತು ನಾನು ಮಾಮನ ಫ್ರೆಂಡ್ಸ್ ಎಲ್ಲ ಇಸ್ಪೀಟ್ ಆಡ್ಕೊಂಡು ಕೂತಿದ್ದಾಗ ಇದ್ದಕ್ಕಿದ್ದ ಹಾಗೆ ಕರೆಂಟ್ ಹೋಯ್ತು. ಆಗ ಯಾರೋ ಗುಟ್ಟು ಹೇಳ್ತೀನಿ ಅಂತ ಕರ್ಕೊಂಡು ಹೋದ್ರು. ಆಗ ಕತ್ಲಲ್ಲಿ ಕತ್ಲಲ್ಲಿ
ತೆಪ್ಪಾಗ್ಬಿಟ್ಟದೆ ಕಣವ್ವ, ತೆಪ್ಪಾಗ್ಬಿಟ್ಟದೆ. ಸುಂದ್ರಿ, ಆಗಿದ್ದಾಗೋಯ್ತು. ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ತೆಪ್ಪಗಿದ್ದು ಬಿಡು. ಆ ಸಂತೋಷನ್ ಜೊತೆಲಿ ನಿನ್ನ ಮದುವೆ ಅಂತ ಆಗೋಗ್ಬಿಡ್ಲಿ. ಆಮ್ಯಾಕೇನು ಬತ್ತದೋ ನಾನ್ ನೋಡ್ಕೋತೀನಿ.
ಬಾಮ್ಮ,
ಏನವ ಇದು? ಇವಳನ್ನ ಕರ್ಕೊಂಬಂದೆ.
ಇವಳು ಈ ಮನೆ ಸೊಸೆ, ಅದಕ್ಕೆ ಕರ್ಕೊಂಬಂದ್ವಿ.
ಏನಂದೆ? ಸೊಸೆನಾ?
ಹೌದು, ಇವತ್ತೇ ನಿನ್ ಮಗಳ ಕರ್ಕೊಂಡು ನೀನ್ ಊರಿಗೆ ಹೋಗು. ನೀನು ಸಾಕು, ನಿನ್ ಸವಾಸನೂ ಸಾಕು.
ನೀನ್ ಬೇಕು ಅಂದಾಗ ಇಟ್ಕೊಳಕ್ಕೆ, ಬೇಡ ಅಂದ ಕರ್ಕೊಂಡ್ ಹೋಗಕ್ಕೆ ನನ್ನ ಮಗಳನ್ನ ಏನು ಅಂತ ತಿಳ್ಕೊಂಡಿದ್ಯೆ? ನಿನ್ನ ಮಗ ನನ್ನ ಮಗಳಿಗೆ ಏನ್ ಮಾಡವನೆ ಗೊತ್ತಾ? ಮೂರ್ ತಿಂಗಳು ಬಸರು ಮಾಡವನೆ.
ಮಾವ, ಏನ್ ಹೇಳ್ತಾ ಇದೀಯ ನೀನು? ನಾನು ತರಲೆ ನನ್ನ ಮಗನ ಇರ್ಬೋದು, ಒಪ್ಕೊಂತೀನಿ. ನಿನ್ನ ಮಗಳ ಜೊತೆ ಇಷ್ಟು ದಿನ ಓಡಾಡಿರ್ಬೋದು. ನಮ್ಮ ತಂದೆ ತಾಯಿ ಬುದ್ಧಿ ಕಲಿಸ್ಬೇಕು ಅಂತ ಇಷ್ಟು ದಿನ ನಿನ್ನ ಮಗಳ ಜೊತೆ ಓಡಾಡ್ತಾ ನಾಟಕ ಆಡ್ದೆ ಅಷ್ಟೇ.
ಏಯ್, ನೀ ಹೇಳಿದ್ದೆಲ್ಲ ನಾಟಕ ಅಂತ ತಿಳ್ಕೊಂಡ್ಬಿಟ್ರೆ ನನ್ನ ಮಗಳು ಹೆಂಗಯ್ಯ ಬಸರಾಯ್ತಾಳೆ? ಏಯ್, ಮರ್ಯಾದೆಯಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗಳು ಕುತ್ತಿಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನ್ರಿ ಏನ್ರಿ ಮಾಡ್ತೀರಾ? ನಿಮ್ ಮಗಳು ಈ ರೀತಿ ಆಗದ ಕಾರಣ ನಾನೇ ಅನ್ನೋದಕ್ಕೆ ಏನ್ರಿ ಸಾಕ್ಷಿ?
ಸಾಕ್ಷಿ ಬೇಕಾ? ನನ್ನ ಮಗಳೇ ರೆಡ್ ಹ್ಯಾಂಡ್ ಆಗಿ ಸಾಕ್ಷಿ ಅವಳೆ. ನಾನು ಅಮೆರಿಕಾಗ ಹೋಗಿ ಬಂದಿರೋನು, ನನ್ನ ಮಗಳು ನನಗೆ ಹುಟ್ಟಿರೋಳು. ಅವಳನ್ನ ಕೋರ್ಟ್ ಕಟ್ಗಡೆ ನಿಲ್ಲಿಸ್ಬಿಟ್ಟು ಏನ್ ನಡೀತು ಹೇಳವ ಅಂದ್ರೆ ಸಾಕು, ಮಾನ ಮರ್ಯಾದೆ ಎಲ್ಲ ಬಿಡ್ಬಿಟ್ಟು ಇವನು ನನಗೆ ಬಸರು ಮಾಡ್ದ ಅಂತ ಹೇಳ್ತಾಳೆ. ಆಗ ನಿನ್ ಕೈ ಕೋಣ ತೋರಿಸ್ತಾರೆ. ಪೊಲೀಸ್ನವ್ರು ಬಂದು ಏನ್ ಮಾಡ್ತಾರೆ ಗೊತ್ತಾ? ಒದ್ದು ವೆಡ್ಡಿಂಗ್ ಮಾಡ್ಬಿಡ್ತಾರೆ.
ಲೋ ಸಂತೋಷ, ಏನು ಇವೆಲ್ಲ?
ನೀನಿಂತ ಕೆಲಸ ಮಾಡಿದ್ಯೇನೋ?
ಅಪ್ಪ, ನಿಮ್ಮನೆಗೂ ನಾನು ಈ ಕೆಲಸ ಮಾಡ್ಲಿಲ್ಲಪ್ಪ. ಕಳ್ಳನ್ ಮಕ್ಕಳ್ರ ಹೆಲ್ಪ್ ಮಾಡ್ರು ಅಂದ್ರೆ ಇಂಥ ಕೆಲಸನ ಮಾಡೋದು. ಸಂತೋಷ್, ಸುಂದ್ರಿನ ಯಾರೋ ಬಸ್ರಿ ಮಾಡಿದ್ದು?
ದೇವರಾಣೆಗೂ ನನಗೆ ಗೊತ್ತಿಲ್ಲಮ್ಮ, ನಮ್ ತಾಯಣೆಗೂ ನನಗೆ ಗೊತ್ತಿಲ್ಲಮ್ಮ, ಇಲ್ಲಿ ಮನಗಿದ್ಲಲ್ಲ ಆ ಹುಡುಗಿ ಆಣೆಗೂ ನನಗೇನು ಗೊತ್ತಿಲ್ಲಮ್ಮ.
ಸುಳ್ಳು ಹೇಳ್ಬೇಡ ಲೈ.
ನಾನು ಯಾಕೋ ಸುಳ್ಳು ಹೇಳಿ, ಆ ಸುಂದ್ರಿ ನನ್ ತಂಗಿ ಇದ್ದಂಗಮ್ಮ.
ನನಗೂ ಅಷ್ಟೇ ಕಣೋ, ಅವಳು ನನ್ನ ತಾಯಿ ಇದ್ದಾಗೋ.
ಅಯ್ಯೋ
ಲೋ ಸಂತೋಷ, ಟೆನ್ಷನ್ ತಗೋಬೇಡ ಕಣೋ. ಆ, ನನ್ಗನ್ಸುತ್ತೆ ಇವೆಲ್ಲ ನನ್ನ ಮಗ ನಂಜಪ್ಪನ ಮಗ ಗುಂಜಪ್ಪಂದೇ ಕಿತಾಪತಿ ಇರ್ಬೇಕು.
ಚಪ್ಪಲಿ ತಗೊಂಡು ಹೊಡಿತೀನಿ ಅವನ್ಗೆ. ಏನಂತ ತಿಳ್ಕೊಂಬಿಟ್ಟಿದ್ದಾನ ಅವನು? ಹಗಲು ರಾತ್ರಿ ದೇವ್ರ ಧ್ಯಾನ ಮಾಡ್ತಿರೋ ನನ್ ಮೇಲೆ ಚಾಡಿ ಆಡಿದಾನ ಅವನು.
ಹಾಗಾದ್ರೆ ನೀನು ಅಲ್ವೇನೋ?
ನನ್ನಂತ ದೈವ ಭಕ್ತನ ಮೇಲೆ ನಿನಗ್ ಡೌಟ್ ಏನೋ?
ಹೌದು, ನಿಮ್ಮೇಲೆ ನನ್ ಡೌಟು.
ನೋಡೋ ಸಂತೋಷ, ನಿನ್ಗೋಸ್ಕರ ಅವಳನ್ನ ಓಡಾಡ್ಸಿದ್ರು ಅಷ್ಟೇ, ಇಲ್ಲಾಂದ್ರೆ ಅವಳನ್ನ ಟಚ್ ಕೂಡ ಮಾಡ್ತಾ ಇರ್ಲಿಲ್ಲ. ಹ್ಮ್,
ನಮ್ಗೆ ಯಾಕಪ್ಪ ಇವ್ರ ವಿಷಯ, ನಡೆಯಪ್ಪ ಹೋಗೋಣ.
ಬಾ ಬಾ ಬಾ.
ಅಯ್ಯೋ ದೇವ್ರೆ, ನಾನು ಸಂಗೀತ ಸೇರೋ ಟೈಮಲ್ಲಿ ಎಂತ ಎಡವಟ್ ತಂದಿಟ್ಬಿಟ್ಟಿಯಪ್ಪ.
ಇನ್ನೆರಡು ದಿವಸ ನನ್ನ ಮಗಳ ಕುತ್ತಿಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ಒಬ್ಬೊಬ್ಬನ್ನು ತರದು ಹಾಕ್ಬಿಡ್ತೀನಿ. ನನ್ನ ಮಗಳಿಗೋಸ್ಕರ ನಾ ಏನ್ ಬೇಕಾದ್ರೂ ಮಾಡ್ತೀನಿ. ಕೊಲೆ ಮಾಡ್ಬಿಟ್ಟು ನೇರವಾಗಿ ನಾನೇ ಸ್ಟೇಷನ್ ಹೊಂಟೋಗ್ತೀನಿ.
ಅತ್ತೆ, ನಾ ಹೋಗ್ತೀನಿ.
ಸಂಗೀತ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ಇದಕ್ಕೆಲ್ಲ ಕಾರಣ ಐದ್ ಜನ.
ಯಾವ ಐದ್ ಜನ? ಯಾವನೋ ಒಬ್ಬ ತರ್ಕಲ ಅಂತ ಹೇಳ್ಬಿಟ್ರೆ ನಾನ್ ನಂಬಿಡ್ತೀನಿ ತಿಳ್ಕೊಂಬಿಟ್ಟ. ಏ ಊರ್ ಬಾಗ್ಲು, ನಾಳೆ ಒಳಗ್ ನನ್ನ ಮಗಳು ಮದುವೆ ಮಾಡಿದ್ರೆ ಸರಿ, ಇಲ್ಲದೆ ಹೋದ್ರೆ ಸ್ಟೇಷನ್ಗೆ ಹೋಗ್ಬಿಟ್ಟು ನಿನ್ನ ಮಗನ ಕೈ ಕೋಳ ತೊಡಸ್ಬಿಟ್ಟು ಅದೇ ಕೈನಾಗ ನನ್ನ ಮಗಳ ಕುತ್ತಿಗೆ ತಾಳಿ ಕಟ್ಟಿಸ್ಬಿಡ್ತೀನಿ.
ಅಯ್ಯೋ, ಯಾರು ನನ್ ಮಾತು ಕೇಳ್ತಾ ಇಲ್ವೇ? ಇದಕ್ಕೂ ನನ್ಗೆ ಯಾವ ಸಂಬಂಧ ಇಲ್ಲ. ಲೇ ಡಗ, ಏನೇ ಮಾಡೋದೆಲ್ಲ ಮಾಡಿ ಈ ತರ ಕೂತಿದ್ ಹೇಳಿ. ನೀನೀಗ ಕಾರಣ ಯಾರೇ? ಪ್ಲೀಸ್ ಹೇಳೆ. ಅಯ್ಯೋ, ಇವಳು ಹೇಳಲ್ಲ ಅಂತಾಳೆ, ಆ ಐದ್ ಜನನೂ ಹೇಳಲ್ಲ ಅಂತಾರೆ, ಏನ್ ಮಾಡ್ಲಿ? ಅಪ್ಪ, ನೀವಾದ್ರೂ ಇವಳಿಗೆ ಸ್ವಲ್ಪ ಬುದ್ಧಿ ಹೇಳಪ್ಪ. ಸಂಗೀತ, ಅಮ್ಮ ನೀವಾದ್ರೂ ಹೇಳಿಮ್ಮ. ಸಂಗೀತ, ನನ್ ಮಾತು ನಂಬೆ, ಇದಕ್ಕೂ ನನ್ಗೆ ಯಾವ ಸಂಬಂಧ ಇಲ್ಲ ಕಣೆ, ನಿನ್ನ ಆಣೆಗೂ.
ನೋಡಿ, ಇಷ್ಟು ದಿನ ನೀವು ಆಡಿದ ನಾಟಕ ಸಾಕು. ಒಂದ್ ಹುಡುಗಿ ಬಣ್ಣ ಹಾಳು ಮಾಡ್ಬೇಡಿ, ನಾ ಹೋಗ್ತೀನಿ.
ಇಷ್ಟೇ ಏನೇ ನಾನು ಅರ್ಥ ಮಾಡ್ಕೊಂಡಿದ್ದು, ನನ್ ಮಾತು ನಂಬೆ. ಈ ರೀತಿ ಮಾಡಂಗಿದ್ರೆ ನಾನು ಯಾವತ್ತ ಮಾಡಿರ್ತಾ ಇದ್ದೆ. ನನ್ನ ಮನಸ್ಸಲ್ಲಿ ನಿನ್ನ ಬಿಟ್ರೆ ಬೇರೆ ಯಾರು ಇಲ್ಲ ಕಣೆ ಸಂಗೀತ. ಅಯ್ಯೋ, ನಾನು ಹೆಂಗೆ ಹೇಳಿ ಇವಳಿಗೆ, ನನ್ ಟೈಮೇ ಸರಿ ಇಲ್ಲ. ಓ ಸಿಕ್ಕಾಕೊಂಬಿಟ್ಟ ಸಿಕ್ಕಾಕೊಂಬಿಟ್ಟ ಮಾವ, ನಿನ್ನ ಮಗಳು ಬಸ್ರಿ ಮಾಡಿದವನು ಸಿಕ್ಕಾಕೊಂಬಿಟ್ಟ.
ಯಾರವನು?
ನಾಳೆ ಹೇಳ್ತೀನಿ, ನಿನ್ನ ಮಗಳಿಗೆ ಮದುವೆಗೆ ಏರ್ಪಾಟ್ ಮಾಡ್ಕೋ, ಆ ಕಳ್ಳನ ಮಕ್ಕಳನ್ನ ನಾನ್ ಕರ್ಕೊಂಬರ್ತೀನಿ. ಸಂಗೀತ, ನಿಜ ಏನು ಅಂತ ನಿಂಗೆ ನಾಳೆ ಗೊತ್ತಾಗತ್ತೆ.
ಆ ಕಳ್ಳ ಸಿಕ್ಕಾಕೊಂಡ್ಬಿಟ್ಟ.
ಹೌದು, ನಾಳೆ ಡಗಾರ್ ಮದುವೆಗೆ ಹನ್ನೊಂದು ಗಂಟೆ ತಿಂಡ್ಲು ವಿಲೇಜ್ ಬರ್ತಿರಲ್ಲ, ಅಲ್ಲಿ ಹೇಳ್ತೀನಿ.
ಯಾರಮ್ಮ ಅದು?
ಯಾವನಾದ್ರೂ ಓಡೋಗ ಪ್ರಯತ್ನ ಪಟ್ರು ಒಬ್ಬೊಬ್ಬನು ಡಮಾರ್ ಅನ್ಸ್ಬಿಡ್ತೀನಿ. Be careful.
ಏನ್ ಹಿಂಗೆ ಹೇಳ್ಬಿಟ್ಟು ಹೋಗ್ತಾ ಇದ್ದಾನಲ್ಲ? ನಮ್ಮಲ್ಲೇ ಯಾರೋ ಒಬ್ಬರು ತಪ್ಪು ಮಾಡಿದ್ರು ಕೂಡ ಈಗಲೇ ಹಿಡ್ದಾಕ್ಬೋದಾಗಿತ್ತಲ್ಲ.
ಆ ಒಳ್ಳೆ ಪ್ಲಾನ್ ಮಾಡಿದಾನೆ. ನಾಳೆ ನಮ್ಮಲ್ಲಿ ಯಾರು ಅವಳು ಮದುವೆಗೆ ಹೋಗಲ್ವೋ ಆ ಡಗಾರನ್ನ ಅವನೇ ಬಸರಿ ಮಾಡಿದ್ದು ಅಂತ ಹಿಡ್ದು ಹಾಕ್ಬಿಡ್ತಾನೆ.
ನಾನಂತೂ ನಾಳೆ ಮದುವೆಗೆ ಹೋಗ್ಬಿಡ್ತೀನಪ್ಪ.
ಹೌದಪ್ಪ, ನಾನು ಹೋಗ್ಬಿಡ್ತೀನಪ್ಪ.
ಏನು ಇನ್ನೂ ಬರ್ಲೇ ಇಲ್ಲ?
ಇಷ್ಟೊತ್ತಾದ್ರೂ ಅವನ್ ಬರ್ದೇ ಇರೋದನ್ನ ನೋಡಿದ್ರೆ ಈ ಅಲ್ಕ ಕೆಲ್ಸನ ಅವನೇ ಮಾಡಿರೋದು ಕಣ, ಅನುಮಾನನೇ ಇಲ್ಲ.
ಕರೆಕ್ಟ್.
ಯಾವ ನಿಲ್ಸಯ್ಯ,
ಲೋ ಸಂತೋಷ, ಕಳ್ಳ ಸಿಕ್ಕದ್ನ?
ಹೇಳು, ಯಾರಮ್ಮ ಕಳ್ಳ?
ಸ್ವಲ್ಪ ತಡ್ಕೊಳ್ರು, ಈಗ್ಲೇ ಹೇಳ್ಬಿಟ್ರೆ ಕಳ್ಳ ಓಡೋಗ್ಬಿಡ್ತಾನೆ.
ಏನೋ ಗೊತ್ತಿಲ್ಲಮ್ಮ.
ಲೋ ಸಂತೋಷ, ಏನು ಇವೆಲ್ಲ? ಪೊಲೀಸ್ ಇನ್ಸ್ಪೆಕ್ಟರ್ನೆಲ್ಲ ಕರ್ಸಿದೀಯಾ?
ಲೋ ಸಂತೋಷ, ನಾನು ಅರ್ಜೆಂಟ್ ಹೋಗ್ಬೇಕು.
ಏಯ್ ಇರ್ರು, ಎಲ್ರು ಒಂದಿನ ಹೋಗವ್ರೆ. ಇನ್ಸ್ಪೆಕ್ಟರ್, ಹ್ಮ್ ಕ್ಯಾರಿ ಆನ್.
ಏಯ್, ಇವರೇನಾ ಹುಡುಗರು?
ಹೌದು ಸರ್, ಇವ್ರೆ.
ಏನ್ರ ಕತ್ಲಲ್ಲಿ ಯಾರಿಗೂ ಕಾಣಲ್ಲ ಅಂತ ಹುಡುಗಿನ ರೇಪ್ ಮಾಡ್ತೀರಾ?
ನಾನಲ್ಲ ಸರ್.
ನಿಮ್ಮ ಮನೆಯಾಗ್ಲೂ ನಾನಲ್ಲ ಸರ್.
ನಮ್ ತಾಯಣಗೂ ನಾನಲ್ಲ ಸರ್.
ಅಟ್ಟಿ ಲಕ್ಕಮ್ಮನಣೆಗೂ ನಾನಂತೂ ಅಲ್ವೇ ಅಲ್ಲ ಸರ್.
ನಾವ್ ಅಪ್ಪನಾಣೆಗೂ ನಾನಲ್ಲ ಸರ್.
ನೀವಲ್ವಾ? ಸಂತೋಷ್ ಹೇಳಿ.
ಇನ್ಸ್ಪೆಕ್ಟರ್, ಹೇಳೋಕ್ ಮುಂಚೆ ಕಳ್ಳನಿಗೆ ಏನ್ ಶಿಕ್ಷೆ ಕೊಡ್ತೀರಾ ಹೇಳಿ?
ಶಿಕ್ಷೆನ ಒಂದು ಹೆಣ್ಣಿಗೆ ಮೋಸ ಮಾಡಿ ಬಸರಿ ಮಾಡಿದ್ರೆ ಹತ್ತು ವರ್ಷ ಜೈಲಾಗುತ್ತೆ, ಒಂದು ಲಕ್ಷ ರೂಪಾಯಿ ಫೈನ್ ಕಟ್ಬೇಕು, ಜೊತೆಗೆ ಆ ಹುಡುಗಿನ ಮದುವೆನೂ ಆಗ್ಬೇಕು. ಏನಮ್ಮ ಮಾಡೋದು?
ಲೋ, ಓಡೋಗ್ಬಿಡೋಣ.
ಪೊಲೀಸರು ಸುತ್ತಲೂ ಕವರಾಗವರೆ.
ಅಪ್ಪ, ಆ ಬ್ರೀಫ್ಕೇಸ್ ತಂಬ.
ಏನ್ ತಿರ್ಬೋದು?
ನನಗೂ ಮೊದಲು ಐದು ಜನದಲ್ಲಿ ಯಾರು ಕಳ್ಳ ಅಂತ ತುಂಬಾ ತಲೆ ಕೆಟ್ಟೋಗಿತ್ತು. ಆದ್ರೆ ಇದ್ರೊಳಗಿರೋ ಒಂದು ವಸ್ತು ಕಳ್ಳ ಯಾರು ಅಂತ ತೋರಿಸ್ಬಿಡ್ತು.
ಯಾವ್ದಮ್ಮ ವಸ್ತು?
<laughs> ಕರೆಂಟ್ ಹೋದಾಗ ನಮ್ಮ ಸುಂದರಿನ ಎಳ್ಕೊಂಡೋದ್ನಲ್ಲ ಕಾಮುಕ, ಕರೆಂಟ್ ಎಲ್ಲಿ ಬಂದ್ಬಿಡುತ್ತೋ ಅನ್ನೋ ಅರ್ಜೆಂಟ್ ನಲ್ಲಿ ಅರ್ಜೆಂಟ್ ಅಲ್ಲಿ ಅರ್ಜೆಂಟ್ ನಲ್ಲಿ
ಅರ್ಜೆಂಟಲ್ಲಿ ಅರ್ಜೆಂಟಲ್ಲೇನು
ಅರ್ಜೆಂಟ್ ನಲ್ಲಿ
ಅರ್ಜೆಂಟ್ನಲ್ಲಿ
ಅರ್ಜೆಂಟಲ್ಲಿ
ಅರ್ಜೆಂಟ್ ಅಲ್ಲಿ ಅವ್ನ್ ಖರ್ಚು ಮಾಡ್ದಬಿಟ್ಟ.
ಅಯ್ಯಯ್ಯೋ, ಸಿಕ್ಕಾಕೊಂಡ್ಬಿಟ್ಟಲ್ಲ.
ಹಿಡೀರಿ ಅವನ್ನ.
ನಾನಲ್ಲ. ಅಯ್ಯಯ್ಯೋ, ಬಿಟ್ಬಿಟ್ರಣ್ಣ, ನಾನೇ
ನಿಲ್ಸ್ರ ನಿಲ್ಸ್ರ.
ನಾನೇ ಕಣ್ರಣ್ಣ ಮಾಡಿದ್ದು, ನಾನೇ ಕಣ್ರಣ್ಣ. ಆ ಕರಾಳ ರಾತ್ರಿಯಲ್ಲಿ ಕಣ್ ಕಾಣ್ದೆ ಈ ಕೆಲಸ ಮಾಡ್ಬಿಟ್ಟೆ. ಆ ಕುರ್ಚಿ ಸಿಗದೆ ಹೋಗಿದ್ದಿದ್ರೆ
ನನ್ನ ಮಗನೇ, ಇದ್ರಲ್ಲಿ ಖರ್ಚು ಇಲ್ಲ, ಏನೂ ಇಲ್ಲ, ಬರೀ ಖಾಲಿ ಡಬ್ಬ. ನಿನ್ನ ಬಾಯಿ ಬಿಡಿಸೋದಕ್ಕೋಸ್ಕರ ನಾನು ಈ ನಾಟಕ ಆಡ್ದೆ ಅಷ್ಟೇ.
ಹಂಗ ಹಂಗ ನಾನಲ್ಲಪ್ಪ, ನಾನೇ ನಾನೇ ಕಣ್ರಣ್ಣ, ನಾನೇ ಬಿಟ್ಬಿಡ್ರಣ್ಣ.
ನೀನಲ್ವಾ ಮಾಡಿದ್ದು? ಹಾಕ್ರ ನಾಕು. ಹಾಕು.
ಒಂದೊಂದಿನ ಕಟ್ಲಲ್ಲಿ ಕೈ ಕಾಲು ಹಾಕ್ಕೊಂಡು ಎಲ್ಲೂ ಹೋಗಲ್ಲ ಕಣೆ. ಬಿಟ್ಬಿಡ್ರ ಬಿಟ್ಬಿಡ್ರ, ನೀನ್ ತಮ್ಮ ಯಾಕೆ? ಅಯ್ಯಯ್ಯೋ.
ನನ್ನ ಮಗನ್ ಸಿಂಗಾರ ಮಾಡ್ದೊಳಗೆ ನಾವು ಬಂಗಾರ ಎಳ್ದೋಯ್ತು ಹೋಗತ್ತ. ಅಯ್ಯೋ ಒಳ್ಳೆ ಕುಂಬಳಕಾಯಿ ಇದ್ದಂಗ ಇದ್ದಾನ ಕಣ.
ಬಸ್ರು ಮಾಡ್ತೀಯಾ? ಹಾಕ್.
ಅಪ್ಪ ಹೈವದನ ಕಟ್ಟು ತಾಳಿ.
ಶಾಸ್ತ್ರಿಗಳೇ, ಎಲ್ಲ ಸೇರ್ಕೊಂಡು ಹುಚ್ಚು ನಾಯಿಗೆ ಹೊಡ್ದಂಗ್ ಹೊಡ್ದಾಕ್ಬಿಟ್ರು. ನನ್ ಕೈಗೆ ಆಗಕ್ಕಿಲ್ಲ. ನೀನ್ ನಮ್ಮ ಅಣ್ಣ ಇದ್ದಂಗಿದ್ಯಾ, ನೀನೇ ಕಟ್ಬಿಡೋಣ ತಾಳಿ.
ಓ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೇ ಭದ್ರಾಮ ಸುಭಗೆ ಸಹ ಜೀವನ ಶರದಾಂ ತದಂ.
ಏ ಗುಂಜು ನನ್ ಮಗನೇ, ಕತ್ಲೆಯಲ್ಲಿ ಸೆಟಪ್ ಮಾಡ್ಬಿಟ್ಟು ಸಸ್ಪೆನ್ಸ್ ಮೇಂಟೈನ್ ಮಾಡ್ತೀಯಾ?
ನನ್ ಕರ್ಮವೇ.
ಮಾಮ ಮಾಮ, ಅದು ಅದು
ಏನು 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 ಅಂದೆ?
ನೀನು ನಮ್ಮನೆ ಪಕ್ಕದಲ್ಲೇ ಮನೆ ಮಾಡ್ಬಿಡು ಮಾಮ.
ಆ ಡಗಾರ್ ಡಗಾರ್ ಡಮ್ ಡಮ್ ಡಗಾರ್ ಡಗಾರ್ ಡಮ್ ಡಮ್.